ಶ್ರೀ ಗುರವೇ ನಮಃ. ಮಕ್ಕಳೇ, ಮಹಾಭಾರತದ ಕಥೆಯ ಹಿಂದಿನ ಅವಧಿಯಲ್ಲಿ ವಿದುರನು ಶಾಪಗ್ರಸ್ತನಾದ ಯಮಧರ್ಮನೇ ಆಗಿದ್ದಾನೆ, ಯಮಧರ್ಮನಿಗೆ ಶಾಪ ಬಂದಿದ್ದರಿಂದ ಅವನು ಭೂಲೋಕದಲ್ಲಿ ಹುಟ್ಟಿದ, ಅವನೇ ವಿದುರ ಅನ್ನುವಂಥ ಮಾತನ್ನು ಕೇಳಿ ಕಥೆ ಹೇಳ್ತಾ ಇರುವಂಥವನು ವೈಶಂಪಾಯನ ಮುನಿ, ಕಥೆಯನ್ನು ಕೇಳ್ತಾ ಇರುವಂಥವನು ಯಾರು ಅಂತ ಹೇಳಿದ್ದೆ? ಪರೀಕ್ಷಿತ ರಾಜನ ಮಗ ಜನಮೇಜಯ ರಾಜ. ಆ ಜನಮೇಜಯ ರಾಜ ವೈಶಂಪಾಯನ ಮುನಿಯನ್ನು ಪ್ರಶ್ನೆ ಮಾಡ್ತಾನೆ, ಯಮಧರ್ಮನಿಗೆ ಯಾತಕ್ಕಾಗಿ ಶಾಪ ಬಂತು ಮತ್ತು ಯಮಧರ್ಮನಿಗೆ ಶಾಪ ಕೊಡುವಂತಹ ಸಾಮರ್ಥ್ಯ ಇರುವಂಥವನು ಅವನು ಯಾರು ಅಂತ ಆ ಕಥೆಯನ್ನು ಹೇಳು ಅಂತ. ಆವಾಗ ಆ ಕಥೆಯನ್ನು ಪ್ರಾರಂಭ ಮಾಡ್ತಾರೆ ವೈಶಂಪಾಯನರು. ಮಾಂಡವ್ಯ ಅನ್ನುವ ಹೆಸರಿನ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನು ಬಹಳ ಉಗ್ರವಾದ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಸದಾಕಾಲ ತಪಸ್ಸಿನಲ್ಲೇ ಅವನು ಯಾವಾಗಲೂ ಮುಳುಗಿರ್ತಾನೆ. ಅವನಿಗೆ ಬೇರೆ ಇನ್ಯಾವ ಕೆಲಸವೂ ಇರೋದಿಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವಾಗಲೂ ಅವನು ತಪಸ್ಸು ಮಾಡ್ತಾನೆ ಇರುವಂಥದ್ದು. ಅವನದೊಂದು ಆಶ್ರಮ ಇರುತ್ತೆ ಕಾಡಿನ ಅಂಚಿನಲ್ಲಿ. ಅಲ್ಲಿ ಅವನು ತನ್ನ ಎರಡೂ ಕೈಗಳನ್ನು ಮೇಲೆತ್ತಿ ಕೈ ಮುಕ್ಕೊಂಡು ತಪಸ್ಸನ್ನು ಆಚರಿಸ್ತಾ ಇರ್ತಾನೆ. ಒಂದು ದಿವಸ ಹೀಗೆ ತಪಸ್ಸನ್ನು ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ರಾಜನ ಭಂಡಾರವನ್ನು ದೋಚಿದಂತಹ ಕೆಲವು ಕಳ್ಳರು ಓಡಿ ಬರ್ತಾರೆ. ಅವರನ್ನು ರಾಜಭಟರು ಓಡಿಸ್ಕೊಂಡು ಬರ್ತಾರೆ. ಆ ಕಳ್ಳರು ತಾವು ಸಿಕ್ಕಾಕೊಂಡು ಬಿಡ್ತೀವಿ ಅನ್ನೋ ಭಯ ಬಂದಾಗ ಅಲ್ಲೇ ಹತ್ತಿರದಲ್ಲಿದ್ದಂತಹ ಆ ಮಾಂಡವ್ಯ ಮಹರ್ಷಿಯ ಆಶ್ರಮದ ಒಳಕ್ಕೆ ಓಡೋಗ್ತಾರೆ. ಹೋಗಿ ಅಲ್ಲಿ ಬಚ್ಚಿಟ್ಕೊಳ್ತಾರೆ. ಆ ರಾಜಭಟರು ಆಶ್ರಮದ ಒಳಗೆ ಬರ್ತಾರೆ. ಅಲ್ಲಿ ನೋಡಿದ್ರೆ ಈ ಮಾಂಡವ್ಯ ಮಹರ್ಷಿ ತನ್ನ ಎರಡೂ ಕೈಗಳನ್ನ ಮೇಲಕ್ಕೆ ಜೋಡಿಸಿ ಕಣ್ಣು ಮುಚ್ಚಿಕೊಂಡು ತಪಸ್ಸಿನಲ್ಲಿ ಮೈಮರೆತಿರ್ತಾನೆ. ಅವನನ್ನು ಇವರು ಕೇಳ್ತಾರೆ, ಇಲ್ಲಿ ಯಾರಾದರೂ ಕಳ್ಳರು ಬಂದ್ರ ತಾವು ಹೇಳಿದ್ರೆ ನಮಗೆ ಹಿಡಿಯೋಕೆ ಸುಲಭ ಆಗುತ್ತೆ ಅಂತ. ಆದರೆ ಎಷ್ಟು ಸಲ ಕೇಳಿದ್ರೂ ಆ ಮಹರ್ಷಿಯವನು ಮಾತಾಡೋದಿಲ್ಲ. ಯಾಕೆ ಮಾತಾಡೋದಿಲ್ಲ ಅಂತಂದರೆ ಅನಾದರ ತಿರಸ್ಕಾರ ಯಾವುದೂ ಅಲ್ಲ, ಅವನಿಗೆ ಮೈ ಮೇಲೆ ಪ್ರಜ್ಞೆಯೇ ಇರೋದಿಲ್ಲ. ಅವನು ಹೊರಗಿಂದೆಲ್ಲವನ್ನೂ ಮರೆತು ಒಳ ಮುಳುಗಿ ತನ್ನ ಒಳಗಡೆ ಬೆಳಗ್ತಾ ಇರುವಂತಹ ಪರಮಾತ್ಮನ ಸಂದರ್ಶನವನ್ನು ಮಾಡ್ತಾ ಇರ್ತಾನೆ. ಅದನ್ನು ನೋಡಿ ಅವನಿಗೆ ಆನಂದ ಮೈಯೆಲ್ಲ ತುಂಬಿಕೊಂಡಿರುತ್ತೆ. ಹಾಗಾಗಿ ಅವನು ಹೊರಗಿನಿಂದ ಇವರು ಮಾತಾಡಿಸೋದು ಅವನಿಗೆ ಕೇಳಿಸೋದೇ ಇಲ್ಲ. ಒಂದು ಮೂರ್ನಾಲ್ಕು ಸಲ ಮಾತಾಡಿಸಿದ ಮೇಲೆ ಅವರೇನು ಮಾಡ್ತಾರೆ, ಆ ರಾಜಭಟ್ರು ಇವನನ್ನು ಅಲ್ಲೇ ಬಿಟ್ಟು ಆಶ್ರಮವನ್ನೆಲ್ಲ ಹುಡ್ಕೋಕೆ ಅಂತ ಹೋಗ್ತಾರೆ. ಆಶ್ರಮವನ್ನು ಸ್ವಲ್ಪ ಹುಡುಕಿದ ಕೂಡಲೇ ಆ ಕಳ್ಳರುಗಳು ಆ ಚಿನ್ನ, ಬೆಳ್ಳಿ, ದುಡ್ಡು ಇವುಗಳ ಸಮೇತ ಸಿಕ್ಕಾಕೊಂಡು ಬಿಡ್ತಾರೆ. ಅವರನ್ನೆಲ್ಲ ರಾಜಭಟರು ಬಂಧಿಸ್ತಾರೆ ಮತ್ತು ಈ ಮಾಂಡವ್ಯನ ಆಶ್ರಮದಲ್ಲಿ ಸಿಕ್ಕಿದ್ರಿಂದ ಈ ಮಾಂಡವ್ಯನೇ ಇವ್ರುಗಳಿಗೆಲ್ಲ ನಾಯಕ ಇರಬಹುದು ಅಂತ ಹೇಳಿ ಅವನನ್ನು ಕೂಡ ಅವರ ಜೊತೆಗೆ ಅವರು ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ರಾಜ ಇವರ ಒಂದು ವಿಚಾರಣೆಯನ್ನು ಮಾಡಿ ಇವರೆಲ್ಲರಿಗೂ ಶೂಲದ ಒಂದು ಶಿಕ್ಷೆಯನ್ನು ಕೊಡ್ತಾನೆ. ಶೂಲಕ್ಕೇರಿಸಿ ಕೊಲ್ಲುವಂಥದ್ದು ಅಂತ ಅದೊಂದು ಮರಣದಂಡನೆಯ ಪ್ರಕಾರ. ಅದೇನು ಅಂತ ಅಂದರೆ, ಚೂಪಾದ ಮರದ ಗೂಟದ ಥರ ಇರುತ್ತೆ, ಅದು ಅಷ್ಟು ಎತ್ತರ ಇರುತ್ತೆ, ಅದು ತುದಿಯಲ್ಲಿ ಚೂಪಾಗಿರುತ್ತೆ. ಎಷ್ಟು ಭಯಂಕರವಾದ ಶಿಕ್ಷೆ ಇದು ಅಂತಂದರೆ, ಇದು ತುಂಬ ಘೋರವಾದಂತಹ ತಪ್ಪುಗಳನ್ನು ಮಾಡಿದಂಥವ್ರಿಗೆ ಕೊಡುವಂಥ ಶಿಕ್ಷೆ. ಈ ಕಳ್ಳರುಗಳು ಇವರು ಏನೇನು ತಪ್ಪು ಮಾಡಿರ್ತಾರೋ ಗೊತ್ತಿಲ್ಲ, ಒಟ್ಟು ಭಾರಿ ಭಾರಿ ಅಪರಾಧಗಳನ್ನ ಮಾಡಿರ್ತಾರೆ, ಕಳ್ಳತನ, ಕೊಲೆ ಇತ್ಯಾದಿಗಳನ್ನು. ಹಾಗಾಗಿ ಅವರಿಗೆ ಈ ಶೂಲಕ್ಕೆ ಏರಿಸುವ ಶಿಕ್ಷೆಯನ್ನು ರಾಜ ವಿಧಿಸ್ತಾನೆ. ಏನು ಶಿಕ್ಷೆ ಅದು ಅಂತಂದರೆ, ಒಬ್ಬ ಮನುಷ್ಯನನ್ನು ಎತ್ತಿ ಆ ಶೂಲದ ಮೇಲೆ ಕೂರಿಸೋದು. ಅಂದರೆ ಅವನ ಮಲದ್ವಾರ ಇದೆಯಲ್ಲ, ಆ ಮಲ ವಿಸರ್ಜನೆ ಮಾಡುವಂತಹ ಜಾಗ, ಅಲ್ಲಿಗೆ ಈ ಶೂಲ ಒಳಗೆ ಹೋಗುವ ಹಾಗೆ ಮಾಡುವಂಥದ್ದು ಅಂತ ತುಂಬ ಘೋರವಾದಂಥ ಒಂದು ಯಾತನೆ ಆಗುತ್ತೆ. ಯಾಕೆ ಅಂತಂದರೆ ಆ ಮನುಷ್ಯನ ಹಾಗೆ ಶೂಲದ ಮೇಲೆ ಬಿಟ್ಟುಬಿಟ್ರೆ ಅವನು ಪ್ರಾಣ ಹೋಗೋವರೆಗೂ ಅವನು ಅಲ್ಲೇ ಇರಬೇಕು. ಎಷ್ಟೋ ಗಂಟೆಗಳ ಕಾಲ ಅವನು ಹಾಗೆ ಜೀವ ಹಿಡ್ಕೊಂಡಿರ್ತಾನೆ ಮತ್ತು ಯಮಯಾತನೆ ತುಂಬ ನೋವಾಗುತ್ತೆ. ಆ ಮೂಲಕ ಅವನು ಮಾಡಿದಂತಹ ತಪ್ಪುಗಳಿಗೆಲ್ಲ ಅದು ಶಿಕ್ಷಾರೂಪವಾಗಿ ಇರುತ್ತೆ ಅಂತ ಅಂತಹ ಶಿಕ್ಷೆಗಳನ್ನು ತಂದಿದ್ರು ಹಿಂದೆ. ಹಾಗೆ ಕಳ್ಳರನ್ನೆಲ್ಲ ಶೂಲಕ್ಕೆ ಏರಿಸ್ಬಿಡ್ತಾರೆ. ಈ ಮಾಂಡವ್ಯನ್ನೂ ಕೂಡ ಒಂದು ಶೂಲಕ್ಕೆ ಏರಿಸ್ತಾರೆ. ಏನಾಗುತ್ತೆ ಅಂದರೆ, ಸ್ವಲ್ಪ ಸಮಯದಲ್ಲೇ ಆ ನೋವನ್ನು ತಡೆಯೋಕ್ಕಾಗದೆ ಆ ಕಳ್ಳರೆಲ್ಲ ಸತ್ತೋಗ್ಬಿಡ್ತಾರೆ ಶೂಲದ ಮೇಲೆ. ಆದರೆ ಈ ಮಾಂಡವ್ಯ ಮಹರ್ಷಿ ಮಾತ್ರ ಅವನು ಸಾಯೋದಿಲ್ಲ, ಅವನು ಜೀವಂತವಾಗಿಯೇ ಇರ್ತಾನೆ. ಕಾರಣ, ಎಷ್ಟೋ ಕಾಲ ಅವನು ಹಾಗೆ ತಪಸ್ಸಿನಲ್ಲೇ ಇರ್ತಾನೆ ಶೂಲದ ಮೇಲಿದ್ರೂ. ಆಮೇಲೂ ಕೂಡ ತಪೋಬಲದಿಂದ ಅವನಿಗೆ ಪ್ರಾಣ ಹೋಗೋದಿಲ್ಲ. ಅದನ್ನು ನೋಡಿದಂತಹ ಜನಗಳು ರಾಜನಿಗೆ ವಿಷಯವನ್ನು ತಿಳಿಸ್ತಾರೆ, ಹೀಗಾಗಿದೆ, ಇವನು ಯಾರೋ ಮಹಾಮಹಿಮ ಇರಬೇಕು ಅಂತ. ಕೂಡಲೇ ರಾಜ ಓಡಿ ಬರ್ತಾನೆ. ಓಡಿ ಬಂದು ಅವನನ್ನು ಪ್ರಾರ್ಥನೆ ಮಾಡ್ತಾನೆ, ಕ್ಷಮಿಸಬೇಕು ಅಂತ. ಕೂಡಲೇ ಅವನನ್ನು ಶೂಲದಿಂದ ಕೆಳಗೆ ಇಳಿಸುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ. ಎಷ್ಟಾರೆ ಪ್ರಯತ್ನ ಪಟ್ಟರೂ ಕೂಡ ಆ ಮಾಂಡವ್ಯನನ್ನು ಶೂಲದಿಂದ ಸಂಪೂರ್ಣ ಆಚೆ ತೆಗೆದು ಇಳಿಸೋಕೆ ಆಗೋದೇ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ, ಶೂಲವನ್ನು ಆ ಮರದ ಕಟ್ಟಿಗೆ ಏನಿರುತ್ತೆ ಅದನ್ನು ಕತ್ತರಿಸಿ ಅವನನ್ನು ಕೆಳಗೆ ಇಳಿಸ್ಬೇಕಾಗುತ್ತೆ. ಅಂದರೆ ಆ ಶೂಲದ ಚೂರು ಅವನ ದೇಹದೊಳಗೆ ಹಾಗೆ ಸೇರಿಕೊಂಡೇ ಬಿಡುತ್ತೆ. ಆ ಕಾರಣದಿಂದ ಆವತ್ತಿನಿಂದ ಅವನಿಗೆ ಒಂದು ಹೊಸ ಹೆಸರು ಸೇರಿಕೊಳ್ಳುತ್ತೆ, ಆಣಿ ಮಾಂಡವ್ಯ ಅಂತ. ಆಣಿ ಅಂತಂದರೆ ಈ ಮೊಳೆಯ ಅಥವಾ ಯಾವುದಾದ್ರೂ ಚೂಪಾಗಿರುವಂತಹ ಪದಾರ್ಥದ ತುದಿ ಅಂತ ಅರ್ಥ.
ಅದು ಅವನ ದೇಹದೊಳಗೆ ಸೇರಿಕೊಂಡೇ ಬಿಡುತ್ತೆ. ಅದರ ನೋವು ಅವನಿಗೆ ಯಾವಾಗಲೂ ಇದ್ದೇ ಇರುತ್ತೆ. ಮಾಂಡವ್ಯ ಅವನು ಮಹಾಮೇಧಾವಿ, ತುಂಬ ಬುದ್ಧಿವಂತ ಮತ್ತು ಸೃಷ್ಟಿಯ ರಹಸ್ಯವನ್ನೆಲ್ಲ ಅರ್ಥ ಮಾಡಿಕೊಂಡವನು. ಆ ಸೃಷ್ಟಿಯ ರಹಸ್ಯ ಏನಪ್ಪ ಅಂತಂದರೆ, ನಮಗೆ ಒಂದು ದುಃಖ ಒದಗಿ ಬರುತ್ತೆ ಅಂತಂದರೆ ಅದಕ್ಕೆ ಯಾರೋ ಬೇರೆಯವರು ಕಾರಣ ಅಲ್ಲ ಅನ್ನುವಂಥದ್ದು ನಮ್ಮ ಭಾರತೀಯವಾದಂತಹ ಮಹರ್ಷಿ ನೋಟ. ಅಂದರೆ ಅದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಾವೇ ಕಾರಣ ಆಗಿರ್ತೀವಿ. ಹೇಗೆ ಅಂದರೆ, ಹಿಂದೆ ನಾವೇ ಮಾಡಿದಂಥ ಯಾವುದೋ ಪಾಪ ಅದಕ್ಕೆ ಕಾರಣ ಆಗಿರುತ್ತೆ ಅಂತ. ಅದು ಹೋದ ವರ್ಷ ಮಾಡಿರ್ಬೋದು, 10 ವರ್ಷದ ಹಿಂದೆ ಮಾಡಿ ನಮಗೆ ಮರ್ತು ಹೋಗಿರ್ಬೋದು, ಅಥವಾ ನಾವು ಚಿಕ್ಕವರಿದ್ದಾಗ ಮಾಡಿರ್ಬೋದು, ಅಥವಾ ಹೋದ ಯಾವುದೋ ಜನ್ಮದಲ್ಲಿ ಮಾಡಿರಬಹುದು. ಆ ಪಾಪ ಅದು ಕಾಯ್ಕೊಂಡಿರುತ್ತೆ, ಅದು ಎಲ್ಲೂ ಹೋಗೋದಿಲ್ಲ. ಅದನ್ನು ನಾವೇ ಅನುಭವಿಸಿ ಮುಗಿಸ್ಬೇಕು. ಹಾಗಿರೋದ್ರಿಂದ ಇದು ನಾನೇ ಮಾಡಿರುವ ಯಾವುದೋ ಪಾಪದ ಫಲ ಅಂತ ಆಣಿಮಾಂಡವ್ಯನಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಅವನು ಎಷ್ಟು ನೆನಪಿಸ್ಕೊಂಡ್ರೂ ನಾನಂಥ ಯಾವ ತಪ್ಪನ್ನು ಮಾಡದೆ, ಶೂಲಕ್ಕೆ ಹಾಕುವಂತಹ ಘೋರ ಅಪರಾಧವನ್ನು ಯಾವುದನ್ನು ಮಾಡದೆ ತಾನು ಅಂತ ಅವನಿಗೆ ನೆನಪಾಗೋದಿಲ್ಲ. ಏನಪ್ಪ ಅಂತಂದರೆ, ರಾಜನ ಭಟರು ತನ್ನನ್ನು ಹಿಡ್ಕೊಂಡು ಬಂದರು. ರಾಜ ವಿಚಾರಣೆಯನ್ನು ಮಾಡಿ ಶೂಲಕ್ಕೆ ಹಾಕದ. ಆಗ ಇವನು ಮಹರ್ಷಿ, ಇವನಿಗೆ ಯಾಕೆ ಬೇಕು ಚಿನ್ನ ಬೆಳ್ಳಿ, ಇವನು ಯಾಕೆ ಕಳ್ತನ ಮಾಡ್ತಾನೆ ಅಂತೆಲ್ಲ ವಿವೇಚನೆ ಮಾಡಬಹುದಾಗಿತ್ತು, ಅಥವಾ ಯಾರನ್ನಾದರೂ ಕೇಳಿ ಹೇಳಿ ಮಾಡಬಹುದಾಗಿತ್ತು, ಅಥವಾ ಇವನಿಗೆ ಪ್ರಜ್ಞೆ ಬರೋವರೆಗೂ ಕಾಯಬಹುದಾಗಿತ್ತು. ಇದು ಯಾವುದೂ ಮಾಡದೆ ಶೂಲಕ್ಕೇರಿಸ್ಬೇಕು ಅಂತ ರಾಜನಿಗೆ ಅನ್ನಿಸ್ತಲ್ಲ, ಅದು ಯಾಕೆ ಹಾಗೆ ಅನ್ನಿಸ್ತು ಅಂತ ಎಲ್ಲ ಯೋಚನೆ ಮಾಡ್ತಾನೆ ಆಣಿಮಾಂಡವ್ಯ. ಆವಾಗ ಅವನಿಗೆ ಮತ್ತೆ ಮತ್ತೆ ಗಟ್ಟಿಯಾಗುತ್ತೆ ತನಗೆ ಬಂದ ಯೋಚನೆ ಏನಂದರೆ, ಇದು ನನ್ನಿಂದನೇ ಆಗಿರೋ ಏನೋ ಒಂದು ತಪ್ಪಿದು ಅಂತ. ಆದರೆ ಎಷ್ಟು ಯೋಚನೆ ಮಾಡಿದ್ರೂ ತಾನು ಯಾವ ತಪ್ಪನ್ನು ಮಾಡಿದೆ ಅಂತ ಅವನಿಗೆ ನೆನಪಾಗೋದೇ ಇಲ್ಲ. ಹಾಗಿದ್ದರೆ ಈ ನ್ಯಾಯವನ್ನು ಯಾರಲ್ಲಿ ಕೇಳಬೇಕು ಅಂದರೆ, ಅಬ್ಬಬ್ಬ ಅಂದರೆ ರಾಜನಲ್ಲಿ ಕೇಳಬಹುದು. ರಾಜ ಅವನ ಹತ್ರ ಹೋಗಿ ಕೇಳಿದ್ರೆ ಏನು ಹೇಳ್ತಾನೆ ಅಂದರೆ, ಈಗಾಗಲೇ ಒಂದು ತಪ್ಪಾಯಿತು ಅಂತ ಕೇಳಿಬಿಟ್ಟಿದ್ದಾನೆ ಬಂದು, ನನಗೆ ಕ್ಷಮಿಸಿ ಮಹಾ ಸ್ವಾಮಿಗಳೇ, ಮಹರ್ಷಿಗಳೇ, ನಾನು ತಪ್ಪು ಮಾಡಿಬಿಟ್ಟೆ, ನನಗೆ ಗೊತ್ತಾಗಲಿಲ್ಲ, ಕಳ್ಳರ ಜೊತೆ ಇದ್ದಿದ್ದು ನೀವು ತಪ್ಪು ಮಾಡಿದ್ದೀರಿ ಅಂತ ಅಂದ್ಕೊಂಡ್ಬಿಟ್ಟೆ, ನನ್ನನ್ನು ದಯಮಾಡಿ ಕ್ಷಮಿಸಿ ಅಂತ ಕೇಳಿಬಿಟ್ಟಿದ್ದಾನೆ. ಈ ಆಣಿಮಾಂಡವ್ಯ ಮಹರ್ಷಿ ಅವನನ್ನು ಕ್ಷಮಿಸಿಯೂ ಆಗೋಗಿದೆ. ಹಾಗಿದ್ದಾಗ ಇನ್ನು ಯಾರನ್ನು ಕೇಳೋದು ಅಂದರೆ, ನಿಜವಾಗಿ ನಮ್ಮ ಎಲ್ಲ ಈ ಸುಖ ದುಃಖಗಳಿಗೆ ಕಾರಣ ಏನು ಅಂದರೆ ನಮ್ಮದೇ ತಪ್ಪಾಗಿದ್ದರೂ ಕೂಡ ಈ ತಪ್ಪಿಗೆ ಈ ಶಿಕ್ಷೆ ಅಂತ ವಿಧಿಸಿ ಅದನ್ನ ಡಿಕ್ಲೇರ್ ಮಾಡಿ ನಮ್ಮನ್ನು ಕಳುಹಿಸಿಕೊಡುವವನು ಯಮಧರ್ಮರಾಯ. ಅವನು ಈ ಜಗತ್ತಿಗೆಲ್ಲ ದೊಡ್ಡ ಜಡ್ಜವನು, ದೊಡ್ಡ ನ್ಯಾಯಾಧೀಶ. ಅವನ ನ್ಯಾಯ ನಿರ್ಣಯದಂತೆ ಈ ಲೋಕದ ಪ್ರತಿಯೊಂದು ನಡೆಯುತ್ತೆ. ಅದು ಆಣಿಮಾಂಡವ್ಯನಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ನಾನು ಯಮಧರ್ಮನನ್ನೇ ಹೋಗಿ ಕೇಳ್ತೀನಿ ಅಂತ ಅವನು ತೀರ್ಮಾನ ಮಾಡ್ದ. ಆದರೆ ಯಮಧರ್ಮನ ಹತ್ರ ಹೋಗೋದು ಅಂದರೆ ಯಾವಾಗ ಅಂದರೆ ಪ್ರಾಣ ಹೋದ್ಮೇಲೆ. ಅದು ಸಾಮಾನ್ಯರ ಕಥೆ. ಸಾಮಾನ್ಯರು ತಮ್ಮ ನ್ಯಾಯ ಕೇಳಬೇಕು ಅಂದರೆ ಯಮಧರ್ಮನ ಮುಂದೆ ಹೋಗೋ ತನಕ ಕಾಯಬೇಕು, ಅಂದರೆ ಸಾವು ಬರೋವರೆಗೆ ಕಾಯಬೇಕು. ಆದರೆ ಆಣಿಮಾಂಡವ್ಯನ ತಪಸ್ಸು ಎಷ್ಟಿತ್ತು ಅಂದರೆ ಅವನು ಸಶರೀರನಾಗಿಯೇ ಬದುಕಿದ್ದಾಗಲೇ, ಅಂದರೆ ಈ ಶರೀರ ಇರೋವಾಗಲೇ ಇದ್ರ ಸಮೇತ ಯಮನ ಆಸ್ಥಾನಕ್ಕೆ ಹೋಗ್ತಾನೆ. ಯಮನನ್ನು ಎದುರುಗಟ್ಟಿ ಕೇಳ್ತಾನೆ, ನೋಡಪ್ಪ, ನನಗೆ ಇಂಥದ್ದೊಂದು ಶಿಕ್ಷೆ ಇದೆ, ನನ್ನ ದೇಹದಲ್ಲಿ ಈ ಆಣಿ ಅನ್ನುವಂಥದ್ದು ಸೇರ್ಕೊಂಡ್ಬಿಟ್ಟಿದೆ, ಅದರಿಂದ ನನಗೆ ನಿರಂತರ ಯಾತನೆ ಆಗ್ತಾ ಇದೆ, ನನ್ನ ಯಾವ ಅಪರಾಧಕ್ಕಾಗಿ ಈ ಶಿಕ್ಷೆಯನ್ನು ನೀನು ವಿಧಿಸಿದ್ದೀಯ ಹೇಳು ಅಂತ. ನೋಡಿ ಹೇಗಿದೆ ಆ ಥಾಟ್ ಪ್ರಾಸೆಸ್ ಹೇಗಿದೆ, ಅಂದರೆ ಆ ಚಿಂತನೆ ಹೇಗಿದೆ ಮತ್ತು ಯಾರನ್ನು ಕೇಳಬೇಕೋ ಅವ್ರನ್ನ ಕೇಳುವಂಥದ್ದು ಹೇಗಿದೆ ಅಂತ. ಆಗ ಯಮಧರ್ಮ ಅವನಿಗೇನು ಹೆದರಿಕೆ ಇಲ್ಲ. ಅವನು ಹೇಳ್ತಾನೆ, ನೋಡಪ್ಪ, ನೀನು ಚಿಕ್ಕವನಿದ್ದಾಗ ಈ ಪತಂಗ ಅಂತಾರಲ್ಲ, ಪತಂಗದ ಹುಳ ಚೀಟೆ ಥರ ಇರುತ್ತಲ್ಲ, ಅದಕ್ಕೆ ಅದರ ಪೃಷ್ಠದಲ್ಲಿ ಅಂದರೆ ಅದರ ಮಲದ್ವಾರದಲ್ಲಿ ನೀನು ಹುಲ್ಲಿನ ಕಡ್ಡಿಯನ್ನು ಚುಚ್ಚಿ ಅವಕ್ಕೆ ನೋವನ್ನು ಉಂಟು ಮಾಡಿದ್ದೆ, ಅದಕ್ಕೆ ಪ್ರತಿಫಲವಾಗಿ ಈ ಶಿಕ್ಷೆ ಅಂತ. ನೋಡಿ ಹೇಗಿದೆ, ಅಲ್ಲಿ ಯಾವುದೋ ಒಂದು ಜೀವಿಗೆ ಇವನು ಹಿಂದಕ್ಕೆ ಚುಚ್ಚಿದ್ರಿಂದ ಇವನಿಗೆ ಇವಾಗ ಆ ಶಿಕ್ಷೆ ಬಂದಿದೆ ಅಂತ. ಆವಾಗ ಹೌದಾ, ಹಾಗಿದ್ರೆ ಸರಿ ಅಂತ ಆಣಿಮಾಂಡವ್ಯ ಬರೋದಿಲ್ಲ. ಅವನು ಒಂದು ವಿವೇಚನೆಯ ಮಾತನ್ನು ಹೇಳ್ತಾನೆ, ಯಮಧರ್ಮನಿಗೆ ಹೇಳ್ತಾನೆ, ಯಮಧರ್ಮ, ನೀನು ಈ ವಿಷಯದಲ್ಲಿ ತಪ್ಪು ಮಾಡಿದ್ದೀಯ. ಯಾಕೆ ಅಂತಂದರೆ ಯಾರಿಗೇ ಆಗಲಿ ಅವರು ಚಿಕ್ಕ ವಯಸ್ಸಿನಲ್ಲಿ ತಪ್ಪನ್ನು ಬೇಕಂತ ಮಾಡೋದಿಲ್ಲ. ಅಂದರೆ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಗೊತ್ತಿದ್ದು ಮಾಡೋದಿಲ್ಲ. ಈ ತಪ್ಪಿನ ಪರಿಣಾಮ ಏನಾಗುತ್ತೆ, ಬೇರೆಯವ್ರಿಗಿದು ನೋವಾಗುತ್ತೆ ಅಂತ ಎಲ್ಲ ಅರ್ಥ ಮಾಡ್ಕೊಳ್ಳೋ ವಯಸ್ಸಲ್ಲ ಅದು. ಹಾಗಾಗಿ 12 ವರ್ಷದವರೆಗೆ ಮಕ್ಕಳು ಮಾಡುವಂತಹ ತಪ್ಪುಗಳೇನಿದೆ ಅದ್ರ ಬಗ್ಗೆ ಅವರಿಗೆ ಪರಿಜ್ಞಾನವೇ ಇರೋದಿಲ್ಲ. ಅದನ್ನು ನೀನು ಗಮನಕ್ಕೆ ತಂದುಕೋಬೇಕಾಗಿತ್ತು, ಗಮನಕ್ಕೆ ತಂದುಕೊಂಡು ಶಿಕ್ಷೆಯನ್ನು ಕೊಡಬೇಕಾಗಿತ್ತು. ನೀನು ಹಾಗೆ ಮಾಡಿಲ್ಲ, ನಿನಗೆ ವಿವೇಚನೆ ಕಡಿಮೆ ಆಗಿದೆ. ಆದ್ದರಿಂದ ನಾನು ಇವತ್ತು ಎರಡು ತೀರ್ಮಾನವನ್ನು ಮಾಡ್ತಾ ಇದ್ದೀನಿ. ಒಂದು, ಇನ್ನು ಮುಂದೆ 14 ವರ್ಷಗಳವರೆಗೆ ಮಕ್ಕಳು ಮಾಡುವಂತಹ ತಪ್ಪು ಏನಿದೆ ಅದಕ್ಕೆ ನೀನು ಶಿಕ್ಷೆಯನ್ನು ಕೊಡುವ ಹಾಗಿಲ್ಲ. ಅಲ್ಲಿಂದ ನಂತರ ಮಾಡೋ ತಪ್ಪುಗಳಿಗೆ ಮಾತ್ರ ನೀನು ಶಿಕ್ಷೆ ಕೊಡಬೇಕು. ಇದು ಮೊದಲನೇದು, ಇದು ನಿಯಮ ನಾನು ಮಾಡ್ತಾ ಇರೋದು, ಇದನ್ನು ನೀನು ಅನುಸರಿಸಲೇಬೇಕು. ಇನ್ನೊಂದು, ನಿನಗೆ ವಿವೇಚನೆ ಬುದ್ಧಿ ಹೋಗಿಬಿಟ್ಟಿದೆ, ಹಾಗಾಗಿ ನಿನಗೆ ವಿವೇಚನೆ ಬರಬೇಕು ಅಂತಂದರೆ ನನ್ನ ಶಾಪವನ್ನು ತಗೋ, ನೀನು ಒಬ್ಬ ದಾಸಿಯ ಮಗನಾಗಿ ಹುಟ್ಟಿ ನಿನ್ನ ಕರ್ಮವನ್ನು ಕಳ್ಕೊಂಡು ಶುದ್ಧನಾಗಿ ವಾಪಸ್ ಬಾ ಅಂತ ಹೇಳಿ ತನ್ನ ಶಾಪವನ್ನು ಕೊಡ್ತಾನೆ. ಆ ಶಾಪದ ಫಲವಾಗಿ ಯಮಧರ್ಮ ಈ ದಾಸಿಯ ಹೊಟ್ಟೆಯಲ್ಲಿ ವಿದುರನಾಗಿ ಹುಟ್ಟಿ ಬರ್ತಾನೆ. ಮಕ್ಕಳೇ ನೋಡಿ, ಈ ಕರ್ಮ ಥಿಯರಿ ಅನ್ನುವಂಥದ್ದು ಹೇಗೆ ಕೆಲಸ ಮಾಡುತ್ತೆ ಅಂತ ನಮ್ಮ ದೇಶದಲ್ಲಿ ಇದನ್ನು ತುಂಬ ಸ್ಪಷ್ಟವಾಗಿ ಇಟ್ಟಿದ್ದಾರೆ. ಒಂದು ದುಃಖ ಬರ್ತಾ ಇದೆ ಅಂದರೆ ಅದಕ್ಕೆ ನಾನೇ ಕಾರಣ ಅಂತ. ಮತ್ತು ಹೆಚ್ಚಿನ ಕೇಸ್ಗಳಲ್ಲಿ ಏನಾಗುತ್ತೆ ಅಂದರೆ, ನನಗೆ ಯಾವ ಥರದ ದುಃಖ ಬಂದಿರುತ್ತೋ ಅದೇ ಥರದ ದುಃಖವನ್ನು ನಾನು ಇನ್ಯಾರಿಗೋ ಉಂಟು ಮಾಡಿರ್ತೀನಿ ಅಂತ. ನನ್ನ ಮೇಲೆ ನಾನು ತಪ್ಪೇ ಮಾಡಿಲ್ಲದೆ, ನಾನು ಕಳ್ತನವನ್ನೇ ಮಾಡಿಲ್ಲದೆ ಒಂದು ಕಳ್ಳತನದ ಆರೋಪ ಬಂತು ಅಂದರೆ, ನಾನು ಇದೇ ಜನ್ಮದಲ್ಲೋ ಹಿಂದಿನ ಜನ್ಮದಲ್ಲೋ ನಾನು ಯಾರಿಗೋನೋ ಗೊತ್ತಿದ್ದೇ ಹೀಗೆ ಕಳ್ಳತನದ ತಪ್ಪನ್ನು ಹೊರಿಸಿರ್ತೀನಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ಈ ಕಥೆಯಲ್ಲಿ ಒಂದು ದೊಡ್ಡ ಸಂದೇಶ ಏನಿದೆ ಅಂತ ಅಂದರೆ, ಈ ಕಾರಣದಿಂದ ಯಾರೂ ಸಾಧ್ಯವಾದಷ್ಟು ಯಾವ ತಪ್ಪನ್ನೂ ಮಾಡಬೇಡಿ, ಯಾವುದೇ ತಪ್ಪನ್ನು ಮಾಡಬೇಡಿ, ಬೇರೆಯವರಿಗೆ ಹಿಂಸೆಯನ್ನು ಕೊಡಬೇಡಿ. ಅದು ಇನ್ನೊಬ್ಬ ಮನುಷ್ಯನಿಗಾಗಲಿ, ಪ್ರಾಣಿ ಪಕ್ಷಿಗಳಿಗಾಗಲಿ, ಕ್ರಿಮಿಕೀಟಗಳಿಗಾಗಲಿ ಯಾರಿಗೂ ಶಿಕ್ಷೆಯನ್ನು ಕೊಡಬಾರ್ದು. ಕೊಟ್ಟರೆ ಅದೇನಾಗುತ್ತೆ ಅಂದರೆ ಎಲ್ಲೂ ಹೋಗೋದಿಲ್ಲ, ಅದು ನಮಗೆ ವಾಪಸ್ ಬಂದೇ ಬರುತ್ತೆ. ಮತ್ತು ಅದೇ ಥರದ ಶಿಕ್ಷೆ ಇನ್ನೂ ಅದು ಎಷ್ಟೋ ಪಟ್ಟು ಜಾಸ್ತಿಯಾಗಿ ನಮಗೆ ವಾಪಸ್ ಬರುತ್ತೆ. ಅವನು ಮಾಂಡವ್ಯ ಚಿಕ್ಕವನಿದ್ದಾಗ ಚುಚ್ಚಿದ್ದು ಒಂದು ಸಣ್ಣ ಹುಲ್ಲಿನ ಕಡ್ಡಿಯನ್ನು, ಆದರೆ ಇಲ್ಲೇನಾಯ್ತು ಅವನಿಗೆ, ಅದೊಂದು ಶೂಲವಾಗಿ ಅವನಿಗೆ ವೇದನೆಯನ್ನು ಕೊಡ್ತಾ ಇದೆ. ಈ ಕಾರಣದಿಂದ ಯಮಧರ್ಮನೇ ವಿದುರನಾಗಿ ಹುಟ್ಟಿ ಬಂದು ತನ್ನ ಶಾಪವನ್ನು ಕಳ್ಕೋಬೇಕಾಯ್ತು ಮಕ್ಕಳೇ. ಮತ್ತು ಈ ಕಾರಣದಿಂದಲೇ ವಿದುರ ಪರಮಧರ್ಮಾತ್ಮ. ಯಾಕೆಂದರೆ ಒಂದು ಸಲ ತಪ್ಪು ಮಾಡಿ ಶಿಕ್ಷೆ ಅನುಭವಿಸ್ತಾ ಇರೋದ್ರಿಂದ ಮತ್ತೆ ತಪ್ಪು ಮಾಡೋದಿಲ್ಲ ನೋಡಿ. ಹಾಗಾಗಿ ವಿದುರ ಯಾವುದೇ ತಪ್ಪು ತೀರ್ಮಾನವನ್ನು ತಗೊಳ್ಳೋದಿಲ್ಲ. ಅವನೊಂದು ಮಾತು ಹೇಳ್ತಾನೆ ಅಂತಂದರೆ ಅಲ್ಲಿ ಒಂದು ಧರ್ಮದ ದೃಷ್ಟಿ ಇರುತ್ತೆ, ಅಲ್ಲೊಂದು ನ್ಯಾಯ ಇರುತ್ತೆ. ಹಾಗಾಗಿಯೇ ಧರ್ಮರಾಯ ಮತ್ತು ಭೀಷ್ಮರು ಅವನು ಹೇಳೋದನ್ನೆಲ್ಲ ಹಾಗೇ ಅನುಸರಿಸ್ತಾರೆ. ಇಂಥ ಒಂದು ಪಾತ್ರ ಮಹಾಭಾರತದಲ್ಲಿದೆ. ಮುಂದೆ ವಿದುರನ ವಿಷಯ ಏನೇನು ಎಲ್ಲೆಲ್ಲಿ ಬಂದ್ರೂ ನೀವು ಈ ಕಥೆಯನ್ನು ನೆನ್ಪಿಟ್ಕೋಬೇಕು. ವಿದುರ ಅಂದರೆ ಸಾಮಾನ್ಯ ಅಲ್ಲ. ನೋಡೋಕೆ ಒಬ್ಬ ಕೆಲಸದವಳ ಮಗನಾಗ ಅವನು ಬಂದಿರಬಹುದು, ಆದರೆ ಅವನು ಧರ್ಮಾತ್ಮ, ಮೇಲಾಗಿ ಅವನು ಸಾಕ್ಷಾತ್ ಯಮಧರ್ಮನ ಅವತಾರ. ಇದಿಷ್ಟನ್ನು ನೆನ್ಪಿಟ್ಕೊಂಡು ಕರ್ಮ ಸಿದ್ಧಾಂತ ಏನಿದೆ, ಕರ್ಮ ಥಿಯರಿ, ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಈ ಪುಟ್ಟ ಉಪಾಖ್ಯಾನದ ಅವಧಿಯನ್ನು ಮುಗಿಸ್ತಾ ಇದ್ದೀನಿ ಮಕ್ಕಳೇ. ನಿಮಗೆ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಕಥೆಯನ್ನು ನೀವು ಹಂಚಬಹುದು. ಕೃಷ್ಣಾರ್ಪಣಮಸ್ತು.